ಚುಪ್ಪಿ, ಇವತ್ತು ರಾಖಿ ಹಬ್ಬ ಅಲ್ವಾ, ಅದಕ್ಕೆ ಬೇಗ ಪುಟಾಣಿ ಪಾಪಗೆ ಆರತಿ ಮಾಡ್ಬಿಟ್ಟು ಅವನ ಕೈಗೆ ರಾಖಿ ಕಟ್ಟೆ. ಸರಿ ಅಮ್ಮ, ಆಯ್ತು. ಗಿರೀಶ ಕೂಡ ಬರ್ಲಿ ಇರು, ಅವರಿಬ್ರಿಗೂ ಸೇರ್ಸಿ ಒಂದೇ ಸಲ ಮಕ್ಕದ ತುಂಬಾ ಮಂಗಳಾರತಿ ಮಾಡಿ ಆಮೇಲೆ ಬೇಕಾದ್ರೆ ರಾಖಿ ಕಟ್ತೀನಿ ಅಮ್ಮ. ಅಯ್ಯೋ ನಿನ್ನ ಲೇ ಚುಪ್ಪಿ, ಅದು ಮಂಗಳಾರತಿ ಅಲ್ಲ ಕಣೆ, ಆರತಿ ಮಾಡೋದು. ಆರತಿ ಮಾಡ್ಬೇಕಿವಾಗ, ಇವನಿಗೆ ಮಾಡು. ಗಿರೀಶ ಎಲ್ಲೋದ್ನೋ ಗೊತ್ತಿಲ್ಲ, ಹುಡುಗಿರ್ಗೆಲ್ಲ ತಪ್ಪಿಸ್ಕೊಂಡು ಓಡಾಡ್ತಿದ್ದಾನೆ ರಾಖಿ ಕಟ್ಟಿಸ್ಕೊಳ್ಳೋದ್ನ. ಪಕ್ಕದ ಮನೆ ಹುಡುಗಿ ಬಂದಿದ್ಲು ರಾಖಿ ಕಟ್ತೀನಿ ಅಂತ, ಅವಾಗ ಓಡ್ ಹೋದೋ ಇನ್ನೂ ಮನೆಗೆ ಬಂದಿಲ್ಲ. ಸರಿ ಅಮ್ಮ ಆಯ್ತು, ಇವನಿಗೆ ರಾಖಿ ಕಟ್ತೀನಿ ಇವಾಗ. ದೇವ್ರು ನಿನ್ ತಮ್ಮಂಗೆ ಆಯಸ್ಸು ಆರೋಗ್ಯ ಒಳ್ಳೆ ಬುದ್ಧಿ ಗುಣ ಕೊಟ್ಟು ಕಾಪಾಡಪ್ಪ ಅಂತ ಮನ್ಸಲ್ಲಿ ಕೇಳ್ಕೊಂಡು ತಮ್ಮಂಗ ಆರತಿ ಬೆಳಗಿ ಕೈಗೆ ರಾಖಿ ಕಟ್ಟು ಆಯ್ತಾ? ಸರಿ ಅಮ್ಮ. ಸರಿ, ಇನ್ನೊಂದ್ ರಾಖಿ ಇದೆಯಲ್ವಾ, ಅದನ್ನ ಗಿರೀಶಂಗೋಸ್ಕರ ಇಟ್ಕೊಂಡಿರು. ಇಲ್ಲ ಇಲ್ಲ, ನಂಗೆ ಆ ರಾಖಿನೂ ಬೇಕು ಕಟ್ಟು. <laughs> ಎರಡು ರಾಖಿ ಬೇಕು ನಂಗೆ. ಏಯ್, ಇದು ಗಿರೀಶಂಗೆ ಕಣ, ನಿನಗೊಬ್ನಿಗೆ ಕಟ್ಟಿದ್ರೆ ಅವನಿಗೆ ಎಲ್ಲಿಂದ ತರ್ಲಿ ರಾಖಿ ನಾನು? ನಂಗ್ ಬೇಕು, ನನ್ ಕೈಗೆ ಇನ್ನೊಂದ್ ರಾಖಿ ಬೇಕು ಅಮ್ಮ. ಅಯ್ಯೋ ಇರ್ಲಿ ಚುಪ್ಪಿ ಬಿಡೆ, ಪರವಾಗಿಲ್ಲ, ಅವನ್ ಕೈಗೆ ಇನ್ನೊಂದ್ ರಾಖಿ ಕಟ್ಟು. ಅಮ್ಮ, ಇರೋ ರಾಖಿ ಎಲ್ಲ ಇವನಿಗೆ ಕಟ್ಟಿದ್ರೆ ಗಿರೀಶುಗೆ ಏನ್ ಕೊಡ್ಲೆ ಅಮ್ಮ? ಗಿರೀಶನ್ ಬೇಗ ರಾಖಿ ಕಟ್ಬಿಟ್ಟು ನಾನು ಅವನಿಂದ ಗಿಫ್ಟ್ ಇಸ್ಕೋಬೇಕು ಗೊತ್ತಾ? ಅವ್ನ್ ಎಲ್ಲಿ ಹೋದ? ನಾನು ವೇಟ್ ಮಾಡ್ತಿದೀನಿ, ನನಗೆ ಗಿಫ್ಟ್ ಬೇಕು ಅಮ್ಮ. ಅಲ್ಲ ಕಣೆ ಚುಪ್ಪಿ, ಬೇಕು ಅಂದ್ರೆ ಗಿರೀಶಂಗೋಸ್ಕರ ಅಂಗಡಿಗೆ ಹೋಗಿ ಇನ್ನೊಂದ್ ರಾಖಿ ತಂದ್ರಾಯ್ತು, ನಾನೇ ದುಡ್ಡು ಕೊಡ್ತೀನಿ. ಈಗ ರಾಖಿನ ಇವನಿಗೆ ಕಟ್ಟು, ಪಾಪ ಹಠ ಮಾಡ್ತಿದ್ದಾನಲ್ವಾ. ಸರಿ ಆಯ್ತು ತಗೊಳ, ಎಲ್ಲ ರಾಖಿ ನೀನ್ ಒಬ್ನೇ ಕಟ್ಕೋ. ನಾನು ಇವಾಗ್ಲೇ ಅಂಗಡಿಗೆ ಹೋಗ್ಬಿಟ್ಟು ಗಿರೀಶಂಗೋಸ್ಕರ ಹೊಸ ರಾಖಿ ತಗೋ ಬರ್ತೀನಿ. <laughs> ಎಷ್ಟೊಂದ್ ರಾಖಿ <laughs> ಅಮ್ಮ, ಇವಾಗ್ಲೇ ಅಂಜಲಿನ್ ಕರ್ಕೊಂಡು ರಾಖಿ ಅಂಗಡಿಗೆ ಹೋಗ್ಬಿಟ್ಟು ಬರ್ತೀನಿ ಕಣೆ ಅಮ್ಮ. ಸರಿ ಆಯ್ತು, ಒಬ್ಳೇ ಹೋಗ್ಬೇಡ, ಅಂಜಲಿನ್ ಕರ್ಕೊಂಡು ಹೋಗು ಆಯ್ತಾ? ಸರಿ ಅಮ್ಮ.
ರಾಖಿ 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 ಹಬ್ಬದ ಸ್ಪೆಷಲ್ ರಾಖಿ ತಗೊಳ್ಳಿ ತಗೊಳ್ಳಿ ಬನ್ನಿ. ಬರಮ್ಮ ಬಾ, ರಾಖಿ ತಗೋಬಮ್ಮ.
ಅಂಕಲ್ ಅಂಕಲ್, ನಿಮ್ಮ ಹತ್ರ ಎಲ್ಲ ತರ ರಾಖಿ ಇದೆಯಾ? ಇದು ಚುಪ್ಪಿ ಮತ್ತೆ ಅಂಜಲಿ ಅಲ್ವಾ? ಲೇ ಲೇ ಚುಪ್ಪಿ, ಇಲ್ಲೇನ್ ಮಾಡ್ತಿದ್ದೀರಾ ಇಬ್ರುನು? ಲೋ ಗಿರೀಶ, ಎಷ್ಟು ಅಂತ ಹುಡ್ಕೋದು ನಾನು ನಿನ್ನನ್ನ? ನಾನು ಇವಾಗ ತಾನೇ ಪುಟಾಣಿ ಪಾಪುಗೆ ಮಂಗಳಾರತಿ ಮಾಡಿ ಅವನಿಗೆ ರಾಖಿ ಕಟ್ಬಿಟ್ಟು ಬಂದೆ. ನಿಮ್ಮಿಬ್ರಿಗೂ ಒಟ್ಟಿಗೆ ಕಟ್ಟೋಣ ಅಂತ ನಾನು ವೇಟ್ ಮಾಡ್ತಿದ್ದೆ, ನೀನ್ ಎಲ್ಲಿ ಓಡೋಗಿದ್ದೆ? ಅಯ್ಯೋ, ಇವಾಗ ಬಂದಿದೀಯಲ್ಲ ಬಾ, ನಿನ್ಗೋಸ್ಕರನೇ ರಾಖಿ ತಗೊಳಕ್ ಬಂದೀನಿ. ರಾಖಿ ತಗೊಂಡ್ ಮನೆಗೆ ಹೋಗ್ಬಿಟ್ಟು ಮಂಗಳಾರತಿ ಮಾಡ್ಬಿಟ್ಟು ರಾಖಿ ಕಟ್ತೀನಿ ಆಯ್ತಾ? ಸರಿ ಸರಿ, ಮಹಾ ಮಂಗಳಾರತಿ ಮಾಡಿವಂತೆ, ಬೇಗ ರಾಖಿ ತಗೋ, ನಾನ್ ಮನೆಗೆ ಹೋಗ್ಬೇಕು. ಸರಿ, ನೀನ್ ಮನೆಗೆ ಹೋಗಿರು, ನಾನ್ ಬರ್ತೀನಿ. ಅಂಕಲ್ ಅಂಕಲ್, ಅಲ್ಲಿ ಮೇಲ್ಗಡೆ ರೆಡ್ ಕಲರ್ ಇದೆಯಲ್ಲ, ಆ ರಾಖಿ ಕೊಡಿ, ಚೆನ್ನಾಗಿದೆ. ನನಗೆ ಒಂದ್ ಕೊಡಿ ಸಾಕು. ಅಂಕಲ್, ನನಗೆ ಹತ್ತು ರಾಖಿ ಕೊಡಿ.
ಸರಿ ಪುಟ್ಟ, ಆಯ್ತು.
ಲೇ ಅಂಜಲಿ, ನಿಂಗ್ ತಮ್ಮ ಅಣ್ಣ ಯಾರೂ ಇಲ್ಲ, ಆದ್ರೂ ಯಾಕೆ ನಿನಗೆ ಹತ್ತು ರಾಖಿ ಬೇಕು? ಹತ್ತು ರಾಖಿ ತಗೊಂಡೋಗಿ ನೀನ್ ಏನೇ ಮಾಡ್ತೀಯಾ? ನಾನು ಹತ್ತು ರಾಖಿ ತಗೊಂಡೋಗಿ ನಮ್ಮ ಏರಿಯಾದಲ್ಲಿರೋ ಹುಡುಗರಿಗೆ ಎಲ್ಲರಿಗೂ ಕಟ್ತೀನಿ ಕಣೆ. ಅವಾಗ ಅವ್ರುಗಳು ನಂಗೆ ಎಲ್ಲರೂ ಗಿಫ್ಟ್ ಕೊಡ್ತಾರೆ, ದುಡ್ಡು ಕೊಡ್ತಾರೆ. <laughs> ನಿಂಗೆ ಗೊತ್ತಿಲ್ವಾ ಐಡಿಯಾ? ನೀನು ಬೇಕಾದ್ರೆ ಒಂದ್ ಹತ್ತು ರಾಖಿ ತಗೋ, ಆರಾಮಾಗಿ ಎಲ್ಲರಿಗೂ ಕಟ್ಟಿ ದುಡ್ಡು ವಸೂಲಿ ವಸೂಲಿ ಮಾಡ್ಬೋದು. ಓ, ಒಳ್ಳೆ ಐಡಿಯಾ ಇದು. ಹಾಗಾದ್ರೆ ಅಂಕಲ್, ನನಗೂ ಹತ್ತು ರಾಖಿ ಕೊಡಿ.
ಸರಿ ಆಯ್ತು, ಇಬ್ರಿಗೂ ಹತ್ತತ್ತು ರಾಖಿ ಕೊಡ್ತೀನಿ. ತಗೊಳ್ಳಿ, ಇಬ್ರು ರಾಖಿನೂ ಬ್ಯಾಗಿಗೆ ಹಾಕಿದೀನಿ.
ನಡಿಯೇ ಅಂಜಲಿ, ಎಲ್ಲರಿಗೂ ರಾಖಿ ಕಟ್ಟೋಣ. ಆದ್ರೆ ಅದಕ್ಕಿಂತ ಮುಂಚೆ ಗಿರೀಶಂಗೆ ರಾಖಿ ಕಟ್ ಮುಗಿಸ್ತೀನಿ ಆಯ್ತಾ? ಬಾ, ಮನೆಗೆ ಹೋಗಿ ಫಸ್ಟ್ ನಾನು ಗಿರೀಶಂಗ್ ರಾಖಿ ಕಟ್ತೀನಿ, ಆಮೇಲೆ ನಮ್ಮ ಏರಿಯಾದಲ್ಲಿರೋ ಎಲ್ಲ ಹುಡುಗರಿಗೂ ರಾಖಿ ಕಟ್ಟಿದ್ರಾಗುತ್ತೆ. ಏನಂತೀಯ? ಹ್ಮ್, ಸರಿ ಕಣೆ, ನಡಿ.
ಹಬ್ಬ, ನನಗೂ ಒಳ್ಳೆ ವ್ಯಾಪಾರ ಇವತ್ತು.
ಚುಪ್ಪಿ, ಲೇ ಚುಪ್ಪಿ, ಒಳಗಡೆ ಅಂಜಲಿ ಜೊತೆ ರೂಮಲ್ಲಿ ಸೇರ್ಕೊಂಡು ಏನ್ ಮಾಡ್ತಿದೀಯಾ? ಬಾ ಆಚೆ, ಫಸ್ಟ್ ಗಿರೀಶಂಗೆ ರಾಖಿ ಕಟ್ಟು. ಹಾ, ಬಂದೆ ಅಮ್ಮ, ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂತಿದ್ದೆ. ಗಿರೀಶ, ಎಲ್ಲಿ ಕೈ ನೀಡೋ, ರಾಖಿ ಕಟ್ತೀನಿ. ಹ್ಯಾಪಿ ರಕ್ಷಾ ಬಂಧನ್ ಕಣೋ ಗಿರೀಶ. ರಾಖಿ ಕಟ್ಟಿದೀನಿ, ತೆಗಿ ತೆಗಿ ತೆಗಿ, ನನ್ ಗಿಫ್ಟ್ ಕೊಡು ಬೇಗ. ನಾನಂತೂ ನೀನ್ ಕೊಡೋ ಗಿಫ್ಟ್ಗೋಸ್ಕರ ವೇಟ್ ಮಾಡ್ತಿದೀನಿ. ಗಿಫ್ಟಿಗೋಸ್ಕರನೇ ನೀನ್ ಪ್ರತಿ ವರ್ಷ ರಾಖಿ ಕಟ್ಟೋದು ಅಂತ ನನಗ್ ಚೆನ್ನಾಗ್ ಗೊತ್ತು ಕಣೆ ಚುಪ್ಪಿ. ಇರು, ನಿನ್ ಗಿಫ್ಟ್ ಒಳಗಡೆ ಹೋಗಿ ಈಗ್ಲೇ ಕಟ್ತೀನಿ. ಚುಪ್ಪಿ, ಗಿಫ್ಟ್ಗೋಸ್ಕರ ರಾಖಿ ಕಟ್ಬಾರ್ದು ಕಣೆ. ಏ ಅಮ್ಮ, ಇರ್ಲಿ ಬಿಡೆ, ಪಿಂಕಿ ಆಂಟಿ ನನಗ್ ಕೊಡಕ್ಕೆ ಅಂತ ಗಿಫ್ಟ್ ಕೊಡ್ಸಿರ್ತಾರೆ. ತಗೊಳ್ಳಿ ಚುಪ್ಪಿ, ನಿಮ್ಗೋಸ್ಕರ ಗಿಫ್ಟ್ ತಂದೀನಿ. ಹಬ್ಬಾ, ಇಷ್ಟು ದೊಡ್ಡ ಚಾಕ್ಲೇಟ್ ಡಬ್ಬ ತಗೊಬಂದಿದೀಯ ನನ್ಗೋಸ್ಕರ, ತುಂಬಾ thanks ಕಣೋ ಗಿರೀಶ. ಅಯ್ಯೋ ಚುಪ್ಪಿ, ಸಾಕು ಸಾಕು, ಜಾಸ್ತಿ ಎಮೋಷನಲ್ ಆಗ್ಬಿಟ್ಟ ಮೇಲೆ ಇಲ್ಲೇ ಮೋಷನ್ ಮಾಡ್ಕೊಬಿಟ್ಟಿಯಾ. ತಗೋ ಗಿಫ್ಟ್ ಅನ್ನ. ವಾವ್, ಚುಪ್ಪಿಗೆ ಎಷ್ಟು ದೊಡ್ಡ ಗಿಫ್ಟ್ ಸಿಕ್ತು. ಇವಾಗ ನಾನ್ ಕೂಡ ರಾಖಿನ ಗಿರೀಶನ್ ಕಟ್ಟಿದ್ರೆ ನಂಗೂ ಒಳ್ಳೆ ಗಿಫ್ಟ್ ಸಿಗುತ್ತೆ. ಓ ಗಿರೀಶ. ಏನೇ ಅಂಜಲಿ? ಏನ್ ಗೊತ್ತಾ, ನಾನು ತುಂಬಾ ರಾಖಿ ತಂದೀನಿ. ನಮ್ಮ ಏರಿಯಾದಲ್ಲಿರೋ ಎಲ್ಲ ಹುಡುಗರಿಗೂ ರಾಖಿ ಕಟ್ಟಬೇಕು, ಅವ್ರ ಹತ್ರ ಎಲ್ಲ ಗಿಫ್ಟ್ ಇಸ್ಕೋಬೇಕು ಅಂತ ಡಿಸೈಡ್ ಮಾಡಿದೀನಿ ಕಣೋ. ಅದಕ್ಕೆ ಫಸ್ಟ್ನೇ ಗಿರಾಕಿ ನೀನೇ. ಆ? ಅಂಜಲಿ ನನಗ್ ರಾಖಿ ಕಟ್ತಾಳ? ನಾನೇ ಅವಳಿಗೆ ಲೈನ್ ಹೊಡಿತಿದ್ದೆ, ಇಲ್ಲಿ ನೋಡಿದ್ರೆ ಗಿಫ್ಟ್ ಸಿಗುತ್ತೆ ಅಂತ ನನಗೆ ರಾಖಿ ಕಟ್ತೀನಿ ಅಂತಿದ್ದಾಳೆ. ಫಸ್ಟ್ ಇಲ್ಲಿಂದ ಓಡೋಗಿ ಎಸ್ಕೇಪ್ ಆಗ್ಬಿಡ್ಬೇಕು. ಏ ಅಂಜಲಿ, ನನಗೆಲ್ಲಾದ್ರೂ ರಾಖಿ ಕಟ್ಟಿದ್ರೆ ನೋಡ್ತಿರೋ ಆಮೇಲೆ. ನಾನಂತೂ ನಿನ್ನ ಹತ್ರ ರಾಖಿ ಕಟ್ಟಿಸ್ಕೊಳ್ಳಲ್ಲ. ಪ್ಲೀಸ್ ಪ್ಲೀಸ್ ಕಣೋ ಗಿರೀಶ, ನನ್ ಕೈಲಿ ರಾಖಿ ಕಟ್ಟಿಸ್ಕೊಳ್ಳೋ. ನನಗೆ ಅದೇ ತರ ಡೈರಿ ಮಿಲ್ಕ್ ಸಿಲ್ಕಿನ್ ದೊಡ್ಡ ಡಬ್ಬ ಗಿಫ್ಟ್ ಕೊಡೋ, ನನಗೂ ಬೇಕು. ಏ ಅಂಜಲಿ, ನಿನಗೇನಾದ್ರೂ ಹುಚ್ಚಿಡ್ದಿದ್ಯಾ? ನಾನ್ ನಿನಗ್ ಗಿಫ್ಟ್ ಕೊಡೋಕ್ಕೋಸ್ಕರ ನೀನ್ ನನಗೆ ಆ, ರಾಖಿ ಕಟ್ತೀಯ? ನನಗಂತೂ ಬೇಡ, ನಾನು ಯಾರ ಹತ್ರನೂ ರಾಖಿ ಕಟ್ಟಿಸ್ಕೊಳ್ಳಲ್ಲ. ಚುಪ್ಪಿ ಮಾತ್ರ ರಾಖಿ ಕಟ್ಟೋದು, ಇನ್ಯಾರು ಕಟ್ಬಾರ್ದು ಅಷ್ಟೇ. ಈ ಏರಿಯಾದಲ್ಲಿರೋ ಹುಡುಗಿರು, ನಮ್ ಸ್ಕೂಲಲ್ಲಿರೋ ಹುಡುಗಿರು ಎಲ್ಲರೂ ನನ್ ಫ್ರೆಂಡ್ಸ್ ಇದ್ದಂಗೆ. ನಾನು ಯಾರ ಹತ್ರನೂ ರಾಖಿ ಕಟ್ಟಿಸ್ಕೊಳ್ಳಲ್ಲ ಅಷ್ಟೇ. ನಾನಂತೂ ಇಲ್ಲಿಂದ ಓಡೋಗ್ಬಿಡ್ತೀನಿ ಇವಾಗ. ಅಯ್ಯೋ, ಏನೇ ಇವನು ಎಸ್ಕೇಪ್ ಆಗ್ಬಿಟ್ಟ? ಅಯ್ಯೋ, ಮಿಸ್ ಆಯ್ತು ನನಗೆ ಗಿಫ್ಟ್. ಇರು, ಇವಾಗ್ಲೇ ಹೋಗಿ ಅವನನ್ನ ಕ್ಯಾಚ್ ಮಾಡಿ ಹೇಗಾದ್ರೂ ಮಾಡ್ಬಿಟ್ಟು ಅವನಿಗೆ ರಾಖಿ ಕಟ್ಬೇಕು. ಅಷ್ಟೇ ಅಲ್ಲ, ಏರಿಯಾದಲ್ಲಿರೋ ಎಲ್ಲ ಹುಡುಗರಿಗೂ ರಾಖಿ ಕಟ್ಟೋಣ ಬಾರೆ ಚುಪ್ಪಿ, ಒಳ್ಳೆ ಗಿಫ್ಟ್ಗಳು ಸಿಗುತ್ತೆ. ಹ್ಮ್, ನಡಿ ಆಯ್ತು, ಹಂಗೆ ಮಾಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಗಿರೀಶ ಹೆಂಗ್ ಮಾಡ್ತಾನೆ? ಪಾಪ, ಇವಳ ಹತ್ರ ರಾಖಿನೇ ಕಟ್ಟಿಸ್ಕೊಳ್ಳಿಲ್ಲ. ಇವಳು ಗಿಫ್ಟ್ ಸಿಗುತ್ತೆ ಅಂತ ಆಸೆ ಆಗಿದ್ಲು, ನೋಡಿದ್ರೆ ಗಿಫ್ಟ್ ಇಲ್ಲ, ಏನೂ ಇಲ್ಲ. ಇವಾಗ ಏರಿಯಾದಲ್ಲಿರೋ ಎಲ್ಲ ಹುಡುಗರನ್ನ ಕ್ಯಾಚ್ ಮಾಡ್ಬಿಟ್ಟು ನಾವಿಬ್ರು ರಾಖಿ ಕಟ್ತೀವಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.